Good morning ಮಕ್ಕಳೇ. ಸೊ ಆನ್ಲೈನಲ್ಲಿ ಯಾರು ನೋಡ್ತಿದ್ದಾರೆ ಈ ಈ ತರಗತಿಯನ್ನು, ಈ ಪರೀಕ್ಷೆನ ನೀವು ಒಂದು ವೇಳೆ ಬರೆದಿಲ್ಲ ಅಂದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಪರೀಕ್ಷೆಗೆ ಬೇಕಾದ ಲಿಂಕನ್ನು ಹಾಕಿದ್ದೀನಿ. ಮೊದಲು ಆ ಪರೀಕ್ಷೆಯನ್ನು ಬರೀರಿ, ತದನಂತರ ಈ ವಿಡಿಯೋನ ನೋಡೋದ್ರ ಮೂಲಕ ನೀವು ಹೆಚ್ಚಿನ ಪ್ರಯೋಜನ ಪಡಿಬೋದು. ಒಂದು ವೇಳೆ ಪರೀಕ್ಷೆನ ಬರ್ದಿದ್ದೀರಾ ಅಂದರೆ yes, most welcome for our classes. So ನಿಮ್ಮ ಪರೀಕ್ಷೆನಾಗಿದೆ ಎಲ್ಲರದು? ಚೆನ್ನಾಗಾಗಿದೆ? ನೋಡೋಣ. ಮೊದಲನೇ ಪ್ರಶ್ನೆ, ಕಿರು ಪರೀಕ್ಷೆ ನಾಲ್ಕರ ವಿವರಣೆ. ಮೊದಲನೇ ಪ್ರಶ್ನೆ ಮಕ್ಕಳು ಏನಂತ ಇದೆ? ವರ್ಗಮೂಲ ಸಾವಿರದ ಇನ್ನೂರ ತೊಂಬತ್ತಾರು ಮೈನಸ್ ವರ್ಗಮೂಲ ಸಾವಿರದ ಇಪ್ಪತ್ನಾಲ್ಕು. ಹೇಗೆ ಮಾಡೋದು? ಇದರ ವರ್ಗಮೂಲ ಏನು ಬರುತ್ತೆ? ಸಾವಿರದ ಇನ್ನೂರ ತೊಂಬತ್ತಾರು. ಇದರ ವರ್ಗಮೂಲ ಹೇಗೆ ಬರುತ್ತೆ? ಭಾಗಾಕಾರ ವಿಧಾನ ಗೊತ್ತಿದೆ, ಮೊದಲೆರಡು ಕೊನೆಗೆರಡು ಈ ಥರ ಗುಂಪು ಮಾಡ್ತೀವಿ. ಯಾವ ವರ್ಗ ಸಂಖ್ಯೆಯಿಂದ ಭಾಗಾಕಾರ ಮಾಡ್ಬೋದು ಮಕ್ಕಳೇ? ಮೂರರ ವರ್ಗದಿಂದ ಭಾಗಾಕಾರ ಮಾಡ್ಬೋದು, ಕರೆಕ್ಟಾ? ಹನ್ನೆರಡರಲ್ಲಿ ಒಂಬತ್ತು ಅಂದರೆ ಮೂರು, ಮೂರಕ್ಕೆ ಮೂರು ಸೇರಿಸ್ತೀವಿ ಸುಭಾಷ್, ಮೂರಕ್ಕೆ ಮೂರು ಸೇರಿಸ್ತೀವಿ ಆರು ಬರುತ್ತೆ. Dash dash, correct Sharath, correct. ತೊಂಬತ್ತಾರು ಎಲ್ಲಿ ಹೋಗುತ್ತೆ? ತೊಂಬತ್ತಾರು ಕೆಳಗೆ ಬರುತ್ತೆ, ತೊಂಬತ್ತಾರು ಕೆಳಗೆ ಬರುತ್ತೆ, ಕರೆಕ್ಟಾ ಮಕ್ಕಳೇ? ಸೊ ಆರರ ಮಗ್ಗಿಯಲ್ಲಿ ನೀವು ಮೂವತ್ತೊಂಬತ್ತನ್ನು ಭಾಗಿಸೋದಾದ್ರೆ ಏನಂತ ಭಾಗಿಸ್ತೀರಿ? ಆರು ಆರ್ಲೆ, ಕರೆಕ್ಟ್ರಾ? ಆರು ಆರ್ಲೆ ಮೂವತ್ತಾರಕ್ಕೆ ಆರು ದಶಕ ಮೂರು, ಆರು ಆರ್ಲೆ ಮೂವತ್ತಾರು ಪ್ಲಸ್ ಮೂರು ಮೂವತ್ತೊಂಬತ್ತು. ಸೊ ಏನು ಬರುತ್ತೆ? ಶೇಷ ಏನು ಬರುತ್ತೆ ಮಕ್ಕಳೇ? ಶೇಷ ಸೊನ್ನೆ. ವರ್ಗಮೂಲ ಏನು ಬಂತು? ಮೂವತ್ತಾರು. ಹಾಗೇ ಇರಲಿ, ಹಾಗೇ ಇರಲಿ. ಸಾವಿರದ ಇಪ್ಪತ್ನಾಲ್ಕರ ವರ್ಗಮೂಲ ವಿಶೇಷ ವರ್ಗ ನೆನಪಿದೆ. ಸೊ ಇದರ ವರ್ಗಮೂಲ ಎಷ್ಟು ಬಂತು? ಸಾವಿರದ ಇನ್ನೂರ ತೊಂಬತ್ತಾರು ಮೈನಸ್ ಸಾವಿರದ ಇಪ್ಪತ್ನಾಲ್ಕು ವರ್ಗಮೂಲ. ಸೊ ಇದ್ರದ್ದು ಮೂವತ್ತಾರು ಬಂತು, ಮೈನಸ್ ಇದ್ರದ್ದು ಎಷ್ಟು ಬರುತ್ತೆ? ಮೂವತ್ತೆರಡು. ಮೂವತ್ತಾರಲ್ಲಿ ಮೂವತ್ತೆರಡು ಅಂದರೆ ಆಪ್ಷನ್ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ನೀವು ಒಂದ್ರದ್ದು ಮಾತ್ರ ವರ್ಗಮೂಲ ಕಂಡುಹಿಡಿಬೇಕಾಗಿತ್ತು, ಇನ್ನೊಂದ್ರದ್ದು ವರ್ಗಮೂಲ ಕಂಡುಪಟ್ಟ ಆಗಿದೆ, ರೈಟ್? ಈಸಿ ಇತ್ತಲ್ವಾ? ಫ್ಯಾಂಟಾಸ್ಟಿಕ್. ಮುಂದಿನ ಪ್ರಶ್ನೆ ಚಲೋ. ಈ ಮೂವತ್ತಾರರ ಅಪವರ್ತನಗಳ ಮೊತ್ತ. ಓಹೋಹೋ, ಮೂವತ್ತಾರರ ಅಪವರ್ತನಗಳ ಮೊತ್ತ ಏನಿದೆ ಆಪ್ಷನ್? ಯಾವುದು ಸರಿಯಾದ ಉತ್ತರ? ನಿಮ್ದು ಯಾವುದು? Option B. ಭಾಳ ಜನ ಆಪ್ಷನ್ ಏನೋ ಹಾಕಿರ್ತೀರ ನೋಡ್ರಿ, ಕೆಲವರು ಆಪ್ಷನ್ ಏನೋ ಹಾಕಿರ್ತಾರೆ. ಭೈರವಿ ಆಪ್ಷನ್ ಎ ಹಾಕಿರ್ತಾರೆ ನೋಡ್ರಿ. ಭೈರವಿ ಪೇಪರ್ ಯಾರ ಕಡೆ ಇದೆ? ಆಪ್ಷನ್ ಎ ಹಾಕಿದಾರ? ಆಪ್ಷನ್ ಡಿ ಹಾಕಿದ್ದಾರೆ. ಓಹ್, ಹಾಗಾದ್ರೆ ಕೂಡೋದಕ್ಕೆ ತಪ್ಪು ಮಾಡಿಬಿಟ್ಟಿದ್ದಾರೆ. ಮೂವತ್ತಾರರ ಅಪವರ್ತನಗಳು ಏನು ಬರ್ತವೆ? ಮೂವತ್ತಾರರ ಅಪವರ್ತನಗಳು ಒಂದು ಮೂವತ್ತಾರಲೆ, ಎರಡು ಹದಿನೆಂಟ್ಲೆ, ಮೂರು ಹನ್ನೆರಡಲೆ, ನಾಲ್ಕು ಒಂಬತ್ತಲೆ, ಕರೆಕ್ಟಾ ಮಕ್ಕಳೇ? ಕೊನೆಗೆ ಆರು ಆರ್ಲೆ, ಕೊನೆಗೆ ಆರು ಆರ್ಲೆ, ಹೌದ್ರಾ? ಇವು ಅಪವರ್ತನಗಳು. ಇವುಗಳ ಮೊತ್ತ ಕೇಳಿದೀವಿ ನಾವು. ಇವುಗಳ ಮೊತ್ತ ಅಪವರ್ತನಗಳು ಯಾವ್ಯಾವ ಅದಾವೆ? ಒಂದು, ಎರಡು, ಮೂರು, ನಾಲ್ಕು, ಆರು. ಆರನ್ನ ಹೆಸರು ಬರಿಬೇಕು.
ಗೊತ್ತಿದೆ. ಮತ್ತು ಆರನ್ನ ಎರಡು ಸರಿ ಬರ್ಕೊಂಡ್ರೆ ಮೂ ತೊಂಬತ್ತೇಳು ಬಂದ್ಬಿಡುತ್ತೆ ಆನ್ಸರು. ಸೊ ಒಂಬತ್ತು ನಂತರ ಮತ್ತು ಹನ್ನೆರಡು, ಹದಿನೆಂಟು, ಮೂವತ್ತಾರು ಕೂಡಿಸೋಣ. ಏನಾಗುತ್ತೆ ಮಕ್ಕಳೇ? ಒಂದು ಎರಡು ಮೂರು ಆರು ಹತ್ತು ಹದಿನಾರು ಇಪ್ಪತ್ತೈದು ಇಪ್ಪತ್ತೇಳು, ಇಪ್ಪತ್ತೇಳು ಪ್ಲಸ್ ಎಂಟು, ಇಪ್ಪತ್ತೇಳು ಪ್ಲಸ್ ಎಂಟು ಮೂವತ್ತೈದು, ಮೂವತ್ತೈದು ಪ್ಲಸ್ ಆರು ನಲವತ್ತೊಂದಕ್ಕೆ ಬಂತು, ದಶಕ ನಾಲ್ಕು, ನಾಲ್ಕು ಐದು ಆರು ಮೂರು ಒಂಬತ್ತು, ತೊಂಬತ್ತೊಂದು. ಅಕಸ್ಮಾತ್ ಇನ್ನೊಂದು ಆರು ಸೇರಿಸ್ಕೊಂಬಿಟ್ರೆ ಏನಾಗುತ್ತದು? ತೊಂಬತ್ತೇಳು ಆಗುತ್ತೆ. ತೊಂಬತ್ತೇಳು ತಪ್ಪಾಗುತ್ತೆ, ತೊಂಬತ್ತೊಂದು ಸರಿಯಾದ ಉತ್ತರ. Option B correct, option B correct, option D wrong. ಕೂಡ್ಸೋದ್ರಲ್ಲಿ ತಪ್ಪು ಮಾಡಿರ್ತೀರ ಕೆಲವರು. ಹ್ಞೂ ಭಾಳ ಸರಳ ಪ್ರಶ್ನೆ ಇತ್ತು. ಮುಂದಿನ ಪ್ರಶ್ನೆಗೆ ಹೋಗೋಣ ಮಕ್ಕಳೇ. ಚಲೆ ಚಲೋ. ಮೊದಲ ಎರಡು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ. ಮೊದಲ ಎರಡು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ. ಮೊದಲ ಎರಡು ಅವಿಭಾಜ್ಯ ಸಂಖ್ಯೆಗಳು ಯಾವುವು? ಎರಡು ಮತ್ತು ಮೂರು ಇವೆ ಮೊದಲ ಎರಡು ಅವಿಭಾಜ್ಯ ಸಂಖ್ಯೆಗಳು. ಇವುಗಳ ಗುಣಲಬ್ಧ ಅಂದರೆ ಎಷ್ಟು? ಬಹಳ ಸರಳ ಪ್ರಶ್ನೆ, ಬಹಳ ಬಹಳ ಸರಳ ಪ್ರಶ್ನೆ. ಅಪ್ಪಾಪ, ಇದಕ್ಕಿಂತ ಸರಳ ಪ್ರಶ್ನೆ ಯಾವುದಾಗ್ಲಿಕ್ಕೆ ಸಾಧ್ಯ? ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಇಪ್ಪತ್ನಾಲ್ಕರ ಎಲ್ಲ ಅಪವರ್ತನಗಳು ಯಾವ್ಯಾವು? ನೋಡ್ರಿ, ಇಪ್ಪತ್ನಾಲ್ಕರ ಅಪವರ್ತನ ಒಂದಂತೂ ಎಲ್ಲದಕ್ಕೂ ಅಪವರ್ತನ ಆಗಿದೆ. ಒಂದು ಎಂಬುದು ಎಲ್ಲರ ಅಪವರ್ತನ ಹೌದು, ಇಲ್ಲಿ ಒಂದು ಇಲ್ವೇ ಇಲ್ಲ, ಎಲಿಮಿನೇಟ್. ಇಪ್ಪತ್ನಾಲ್ಕರ ಅಪವರ್ತನದಲ್ಲಿ ಇಪ್ಪತ್ನಾಲ್ಕು ಬರಲೇಬೇಕು, ಇಲ್ಲಿ ಇಪ್ಪತ್ನಾಲ್ಕು ಇದೆಯಾ? ಎಲಿಮಿನೇಟ್. ಹೌದಾ? ರೈಟ್. ಈಗ ಇದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇದೆ ಮಕ್ಕಳೇ? ಮೂರು ಮಗ್ಗಿ, ಮೂರು ಮಗ್ಗಿಲಿ ಇಪ್ಪತ್ನಾಲ್ಕು ಬರುತ್ತಲ್ವಾ? ಮತ್ತೆ ಇಲ್ಲಿ ಯಾಕೆ ಕೊಟ್ಟಿಲ್ಲ ಅವರು? ಇದು ಎಲಿಮಿನೇಟ್, ಆಪ್ಷನ್ ಡಿ. ಮಾಡೋದೇ ಬೇಕಿಲ್ಲ, ನೇರವಾಗಿಯೂ ಮಾಡ್ಬೋದಿತ್ತು, ಎಲಿಮಿನೇಟ್ ಮಾಡ್ಬೋದಿತ್ತು. ಅಕಸ್ಮಾತ್ ಮಾಡ್ತೀರಾ ಅಂದರೆ ಇಪ್ಪತ್ನಾಲ್ಕರ ಅಪವರ್ತನಗಳು ಯಾವುವು? ಒಂದು ಇಪ್ಪತ್ನಾಲ್ಕಲೆ, ಎರಡು ಹನ್ನೆರಡಲೆ, ಮೂರು ಎಂಟ್ಲೆ, ನಾಲ್ಕು ಆರ್ಲೆ, ಮತ್ತು ಆರು ನಾಲ್ಕಲೆ ಬರುತ್ತೆ. You turn, you turn. ಅಲ್ಲಿಗೆ ಇಪ್ಪತ್ನಾಲ್ಕರ ಅಪವರ್ತನಗಳ ಅಪವರ್ತನಗಳು ಯಾವ್ಯಾವು? ಒಂದು ಎರಡು ಮೂರು ನಾಲ್ಕು ಆರು ಎಂಟು ಹನ್ನೆರಡು ಇಪ್ಪತ್ನಾಲ್ಕು. ಡನ್. ಸೊ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಮಕ್ಕಳೇ, ಎರಡು ಮತ್ತು ಇಪ್ಪತ್ತೆರಡಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿದ್ದಾವೆ? ಎರಡೂ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳೇ? ಇಪ್ಪತ್ತೆರಡು ಅವಿಭಾಜ್ಯ ಸಂಖ್ಯೆ ಆಗಿ ಸಾಧ್ಯನಾ? ಇಲ್ಲ. ಎರಡು ಮಾತ್ರ ಅವಿಭಾಜ್ಯ ಸಂಖ್ಯೆ, ಹೌದಾ? ಎರಡು ಮಾತ್ರ ಅವಿಭಾಜ್ಯ ಸಂಖ್ಯೆ, ಕರೆಕ್ಟ್. ಇಪ್ಪತ್ತೆರಡು ಮಾತ್ರ ಅವಿಭಾಜ್ಯ ಸಂಖ್ಯೆ, ತಪ್ಪು. ಎರಡೂ ಸಂಖ್ಯೆಗಳು ಭಾಜ್ಯ ಸಂಖ್ಯೆಗಳು, ಇದು ತಪ್ಪು. Option B correct, option B correct ಇದಕ್ಕೆ. ಇದು ಸಹ ಈಸಿ ಇತ್ತು, ಯಾವುದೇ ರೀತಿ ಕ್ಯಾಲ್ಕುಲೇಷನ್ ಇಲ್ಲ, ಅಬ್ಸರ್ವೇಷನ್, ಸಾಮಾನ್ಯ ಜ್ಞಾನ. ಅವಿಭಾಜ್ಯ ಸಂಖ್ಯೆಗಿರುವ ಅಪವರ್ತನಗಳ ಸಂಖ್ಯೆ ಎಷ್ಟು? ನಿನ್ನೆ ಚರ್ಚೆ ಮಾಡಿದ್ವಿ, ಸುದೀರ್ಘ ಚರ್ಚೆ ಮಾಡಿದ್ವಿ. ಅವಿಭಾಜ್ಯ ಸಂಖ್ಯೆಗಳಿಗೆ ಎಷ್ಟು ಅಪವರ್ತನಗಳಿದಾವೆ? ಎರಡು ಅಪವರ್ತನಗಳು. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ.
ಮೂರಂಕಿಯ ಅತಿ ಚಿಕ್ಕ ಸಂಖ್ಯೆ ಮತ್ತು ನಾಲ್ಕಂಕಿಯ ಅತಿ ಚಿಕ್ಕ ಸಂಖ್ಯೆಗಳಿರುವ ಸಂಖ್ಯೆಗಳಿಗಿರುವ ಮೊತ್ತವೆಷ್ಟು? ಮೂರಂಕಿ ಅತಿ ಚಿಕ್ಕ ಸಂಖ್ಯೆ ನೂರು, ನೂರು. ನಾಲ್ಕಂಕಿ ಅತಿ ಚಿಕ್ಕ ಸಂಖ್ಯೆ ಸಾವಿರ. ಅವಕ್ಕಿರುವ ಮೊತ್ತ ಸಾವಿರದ ನೂರು.
Sir ಸಾವಿರ
Option D, option D, option D. Prithvi, good morning, good morning. ನೇರ ಕೂರ್ತೀರಾ? Thank you Prithvi. ಮುಂದೆ ಹೋಗ್ಬೋದಾ? Thank you Prithvi. ತಿಂಡಿ ಆಯ್ತಾ? ಗುಡ್. ಪೃಥ್ವಿ ಆರಾಮಿದ್ದೀರಾ? ಗುಡ್.
Option D sir.
ಐದು ಅಂಕಿಯ ಸಂಖ್ಯೆಗಳೆಷ್ಟಿವೆ?
ತೊಂಬತ್ತು ಸಾವಿರ.
ಇದು ಭಾಳ ಸರಿ ಬಂದಿದೆ. ಒಂಬತ್ತರ ಮುಂದೆ ನಾಲ್ಕು ಸೊನ್ನೆ. ನಾಲ್ಕು ಅಂಕಿಯ ಸಂಖ್ಯೆಗಳೆಷ್ಟಿದಾವೆ? ಒಂಬತ್ತರ ಮುಂದೆ ಮೂರು ಸೊನ್ನೆ. ಮೂರು ಅಂಕಿಯ ಸಂಖ್ಯೆಗಳೆಷ್ಟಿದಾವೆ? ಒಂಬತ್ತರ ಮುಂದೆ ಎರಡು ಸೊನ್ನೆ. ಎರಡು ಅಂಕಿಯ ಸಂಖ್ಯೆಗಳು ತೊಂಬತ್ತು. ಒಂದು ಅಂಕಿಯ ಸಂಖ್ಯೆ ಒಂಬತ್ತು.
ಒಂಬತ್ತು.
ಹೇಳಿದ್ವ ಇಲ್ಲ ಅದನ್ನ? ಸೊ ಇದಕ್ಕೆ ಎಷ್ಟಪ್ಪ ಆನ್ಸರು? ಡಿ, ಕರೆಕ್ಟಾ? ಸಿಂಪಲ್. ಮುಂದಿನ ಪ್ರಶ್ನೆ, ಮೊದಲ ನಾಲ್ಕು ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಮತ್ತು ಮೊದಲ ನಾಲ್ಕು ಬೆಸ ಸಂಖ್ಯೆಗಳ ಮೊತ್ತಗಳ ನಡುವಿನ ವ್ಯತ್ಯಾಸ. ಮೊದಲ ನಾಲ್ಕು ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಏನು ಬರುತ್ತೆ ನೋಡ್ರಿ ಮಕ್ಕಳೇ? ಹದಿನೇಳು ಬರುತ್ತೆ. ಮೊದಲ ನಾಲ್ಕು ಬೆಸ ಸಂಖ್ಯೆಗಳ ಮೊತ್ತ ಒಂದು ಮೂರು ಐದು ಏಳು ಏನು ಬರುತ್ತೆ ರೀ ಇದು? ಐದು ಇವತ್ತು ಹದ್ ಹದಿನಾರು ಬರುತ್ತೆ ಇದು. ಇವುಗಳ ಮತ್ತು ಇವುಗಳ ಏನಾಗಬೇಕಂತೆ ವ್ಯತ್ಯಾಸ. ಇವುಗಳ ವ್ಯತ್ಯಾಸ ಎಷ್ಟು ಬರುತ್ತೆ ರೀ?
ಒಂದು.
ಇವುಗಳ ವ್ಯತ್ಯಾಸ ಒಂದು ಬರುತ್ತೆ. Option A, option A.
ನಾವು ನಾವು ಹಿಂಗೆ
ಹೀಗೆ ಮಾಡಿದ್ರೆ simple. Very good, very good, very good. ಕೆಳಗಿನವುಗಳಲ್ಲಿ ಅವಿಭಾಜ್ಯ ಸಂಖ್ಯೆ ಯಾವುದು? ನೋಡ್ರಿ, ನಾನು ನೋಡ್ತಾ ಇದ್ದೀನಿ, ಇದು ಮೂರರ ಬಾಧ್ಯತೆಯನ್ನು ಹೊಂದಿದೆ. ಇದು ಇದು ಮೂರರ ಬಾಧ್ಯತೆಯನ್ನು ಹೊಂದಿದೆ. ಇದು ಹನ್ನೊಂದರ ವರ್ಗ ನೂರ ಎಪ್ಪತ್ತೇಳು. ಎಲ್ಲೂ ಸಿಗ್ತಾ ಇಲ್ಲ, ಹೌದ್ ತಾನೆ? ಬೇರೆ ಯಾವ ಮಗ್ಗೆಲೂ ಬರಬಾರ್ದು, ಯಾವ ಬಾಧ್ಯತೆಯನ್ನು ಹೊಂದಿರಬಾರ್ದು. ಅದು ನಮ್ಮ ಅವಿಭಾಜ್ಯ ಸಂಖ್ಯೆ. ಆಪ್ಷನ್ ಡಿ ಅಲ್ಲ, ಆಪ್ಷನ್ ಸಿ ನೂರ ಇಪ್ಪತ್ತೇಳು. ಅರವತ್ತು ಭಾಳ ಜನ ಕನ್ಫ್ಯೂಸ್ ಆಗ್ಬಿಟ್ರಿ. ಹಾಂ, ಭಾಳ ಜನ ಆಪ್ಷನ್ ಡಿ ಹಾಕಿರ್ತಾರೆ ನೋಡ್ರಿ. ಯಾರಾದ್ರೂ ಹಾಕಿದಾರ? ಆ ಹಾ ಹಾ ನೋಡ್ರಿ, ಅರವತ್ನಾಲ್ಕರ ವರ್ಗ ಅಂದರೆ ಅರ್ಥ ಏನು? ಅರವತ್ನಾಲ್ಕು ಇಂಟು ಅರವತ್ನಾಲ್ಕು. ಆ ಥರ ಎಲ್ಲೂ ಇಲ್ಲ. ಅಥವಾ ಇದನ್ನು ಗುಣಿಸ್ಬಿಟ್ರೆ ಏನಾಗುತ್ತೆ? ನಾಲ್ಕು ಸಾವಿರದ ತೊಂಬತ್ತಾರು. ಅದೇ ಸರಿಯಾದ ಉತ್ತರ, ಆಪ್ಷನ್ ಬಿ. ಆರು ಆರು ನಾಲ್ಕು ಆರು ನಾಲ್ಕು ಆಗ್ತದಾ? ಕೆಲವರು ಆಪ್ಷನ್ ಎ ಹಾಕಿದ್ದಾರೆ. ಅಯ್ಯೋ ಅಯ್ಯೋ, ಹೌದು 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 ಹೌದು. ಆ್ಯಕ್ಚುಲಿ ತೇಜಸ್ ಅದನ್ನು ಕರೆಕ್ಟ್ ಮಾಡ್ಯದಾನ, ಬೇರೆ ತಪ್ಪು ಮಾಡಿಬಿಟ್ಟದಾನ. ಐವತ್ತೊಂದರಿಂದ ಐವತ್ತೊಂಬತ್ತರವರೆಗಿನ ಐವತ್ತೊಂದರಿಂದ ಐವತ್ತೊಂಬತ್ತರವರೆಗಿನ ಎರಡರಿಂದ ಭಾಗಿಸಲ್ಪಡುವ ಸಂಖ್ಯೆಗಳ ಮೊತ್ತ.
ಎರಡು ನೂರ ಇಪ್ಪತ್ತು.
ಎರಡರಿಂದ ಭಾಗಾಕಾರ ಆಗುವ ಸಂಖ್ಯೆ ಅಲ್ಲಪ್ಪ, ಐವತ್ತೊಂದರಿಂದ ಐವತ್ತೊಂದರಿಂದ ಯಾವ್ಯಾವ ಇದಾವ ನಂಬರ್ಗಳು? ಐವತ್ತೆರಡು, ಐವತ್ನಾಲ್ಕು, ಐವತ್ತಾರು, ಐವತ್ತೆಂಟು. ಹೌದು ತಾನೇ, ಇವೇ ತಾನೇ ಎರಡರಿಂದ ಭಾಗಿಸಲ್ಪಡುವ ಸಂಖ್ಯೆಗಳು. ಎಸ್ ಎಸ್ ಸೊ ಎಸ್ ಆರು ಆರು ಹನ್ನೆರಡು ಎಂಟು ಇಪ್ಪತ್ತು ಸೊನ್ನೆ ದಶಕ ಎರಡು, ಐದು ನಾಲ್ಕು ಇಪ್ಪತ್ತು ಎರಡು ಇಪ್ಪತ್ತೆರಡು. ನೋಡ್ರಿ ಎಷ್ಟು ಚೆನ್ನಾಗಿ ಕೂಡಿಸ್ತೇನೆ ನಾನು. ಒಂದು ಎರಡು ಮೂರು ನಾಲ್ಕು ಸರಿ ಇದೆ ಅಲ್ವಾ? ಐದು ನಾಲ್ಕು ಸರಿ ಕೂಡಿಸೋ ಬದಲು ಏನು ಅನ್ಬೋದು? ನಾಲ್ಕು ಐದು ಇಪ್ಪತ್ತು, ಪುನರಾವರ್ತಿತ ಸಂಕಲನವೇ ಐದು ನಾಲ್ಕು ಇಪ್ಪತ್ತೆರಡು ಇಪ್ಪತ್ತೆರಡು. That's that's it. ಇನ್ನೂರ ಇಪ್ಪತ್ತು ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಭಾಳ ಸರಳ. ಆಹಾ, ಇರಲಿ, ನೋ ಪ್ರಾಬ್ಲಮ್. ಇದರ ಘನಮೂಲ ಭಾಳ ಕಷ್ಟಪಟ್ಟಿರ್ತೀರಲ್ಲ, ಭಾಳ ಕಷ್ಟಪಟ್ಟಿದ್ದೀರಾ? ಹಾಂ, ಭಾಳ ಕಷ್ಟ ಆಯ್ತಾ? ಒಂದು ಈಸಿ ಮೆಥಡ್ ಹೇಳ ಹೇಳಿದ್ದೆ ನಾನು ಕ್ಲಾಸಲ್ಲೂ ಹೇಳಿದ್ದೆ. ಹಾಂ, ಇದನ್ನು ಘನಮೂಲ ತೆಗಿಯೋಕ್ಕೆ ಹೋದ್ರೆ ಏನಾಗುತ್ತೆ? ಆರುನೂರ ನಲವತ್ತೆಂಟು. ಈ ಲೈನ್ ಏನು ಬೇಕಾಗಲ್ಲ. ಘನಮೂಲದಲ್ಲಿ ಮೂರು ಮೂರು ಜೋಡಿ ಮಾಡೋಣ. ಮೂರು ಜೋಡಿ ಸಿಗಲಿಲ್ಲ. ಯಾವುದರ ಘನ ಇದಕ್ಕೆ ಹತ್ತಿರ ಇದೆ ಮತ್ತು ಅದಕ್ಕಿಂತ ಕಡಿಮೆ ಇದೆ? ಮೂರರ ಘನ ಇಪ್ಪತ್ತೇಳಾಗುತ್ತೆ, ಮೂರರ ಘನ, ಎರಡರ ಘನ ಎಂಟು. ಸೊ ಇದಕ್ಕೆ ಎರಡು ಅಂತ ಮಾಡಿಬಿಡೋಣ. ಯಾವ ಘನ ಸಂಖ್ಯೆಗೆ ಕೊನೆಗೆ ಎಂಟು ಬರುತ್ತೆ? ಎರಡರ ಘನ ಎರಡು, ಅಷ್ಟೇ, ಮುಗೀತು. ಎಲ್ಲ ಆಪ್ಷನ್ನು ಜಸ್ಟ್ ಮಿಸ್ಸೇ ಸರ್, ಎಲ್ಲ ಆಪ್ಷನ್ನು ಜಸ್ಟ್ ಮಿಸ್ಸೇ. ಅಲ್ಲಿ ಇಪ್ಪತ್ತೆರಡಕ್ಕೆ ಹತ್ರನೇ ಕೊಟ್ಟಿರೋದು ಎಲ್ಲ ಆಪ್ಷನ್ಗಳನ್ನ. ಅರ್ಥ ಆಯ್ತು ರೀ? ಹಾಂ, ಈ ಈ ಮೆಥಡ್ ಮಾಡಿದ್ರು ಸಿಕ್ಬಿಡ್ತಿತ್ತು ನಿಮಗೆ. ನಿಮ್ಗೆ ನೆನಪಿದೆಯಾ ಘನಸಂಖ್ಯೆಗಳು ಮಕ್ಕಳೇ? ಹಾಂ, ಒಂದರ ಘನ ಒಂದು, ಎರಡರ ಘನ ಎಂಟು, ಮೂರರ ಘನ ಇಪ್ಪತ್ತೇಳು, ನಾಲ್ಕರ ಘನ ಅರವತ್ತ್ನಾಲ್ಕು, ಐದರ ಘನ ನೂರಿಪ್ಪತ್ತೈದು, ಆರರ ಘನ ಇನ್ನೂರ ಹದಿನಾರು, ಏಳರ ಘನ ಮುನ್ನೂರ ನಲವತ್ತ್ಮೂರು, ಮುನ್ನೂರ ನಲವತ್ತ್ಮೂರು, ಎಂಟರ ಘನ ಇನ್ನೂರ ಹನ್ನೆರಡು, ಒಂಬತ್ತರ ಘನ ಏಳ್ನೂರ ಇಪ್ಪತ್ತೊಂಬತ್ತು, ಏಳ್ನೂರ ಇಪ್ಪತ್ತೊಂಬತ್ತು. ಹೌದಾ? ಸೊ ನೋಡಿರಿ, ಒಂದು ಯಾರಿಗೆ ಬರುತ್ತೆ? ಒಂದರ ಘನಕ್ಕೆ ಬರುತ್ತೆ. ಎಂಟು ಎರಡರ ಘನ ಇದ್ದಾಗ, ಏಳು ಮೂರು ಇರ್ಬೇಕು ಕೊನೆಗೆ, ನಾಲ್ಕಕ್ಕೆ ನಾಲ್ಕು, ನಾಲ್ಕರ ಘನ ನಾಲ್ಕು ಬರುತ್ತೆ, ಐದರ ಘನಕ್ಕೆ ಐದು ಬರುತ್ತೆ, ಆರರ ಘನಕ್ಕೆ ಆರು ಬರುತ್ತೆ. ನೋಡಿರಿ, ಇವು ಮೂರಕ್ಕೆ ಅವಕ್ಕೆ ಅವೇ ಬರ್ತಾವೆ. ನೋಡ್ತಿದ್ದೀರಾ? ಐದಿದ್ರೆ ಐದು ಬರುತ್ತೆ, ಆರಿದ್ರೆ ಆರು ಬರುತ್ತೆ, ನಾಲ್ಕಿದ್ರೆ ನಾಲ್ಕು ಬರುತ್ತೆ. ಏಳಕ್ಕೆ ಮೂರು ಬರುತ್ತೆ, ಮೂರಕ್ಕೆ ಎಂಟಕ್ಕೆ
ಎರಡು ಎಂಟು.
ಎರಡಕ್ಕೆ ಎಂಟಕ್ಕೆ ಎರಡು ಬರುತ್ತೆ, ಎರಡಕ್ಕೆ ಎಂಟು ಬರುತ್ತೆ. ವಾ ವಾ ವಾ. ಒಂಬತ್ತಕ್ಕೊಂಬತ್ತು, ಒಂದಕ್ಕೊಂದು, ಸೊನ್ನೆಗೆ ಸೊನ್ನೆ. ಬಿಡಿ ಸಂಖ್ಯೆಗಳು ಭಾಳ ಮುಖ್ಯ, ನೋಡ್ಬೇಕು ಇದನ್ನು, ಆಯಿತಾ? ಬಿಡಿ ಸಂಖ್ಯೆ ಎಂಟು ಯಾರಿಗೆ ಬರುತ್ತೆ ಕೊನೆಗಿದ್ದಾಗ? ಎರಡಿದ್ದಾಗ. ಸೊ ಎರಡು ಇಟ್ಬಿಟ್ವಿ. ಸರ್ ಇದು ಭಾಳ ಗೊತ್ತಾಗ್ತಿಲ್ಲ ಸಾರ್, ಹ್ಞೂ ಕಷ್ಟ ಆಗ್ತಿದೆ ಸರ್. ಹಾಗಂದ್ಮೇಲೆ ಆಯಿತು, ಈ ಮೆಥಡ್ ಬೇಡ, ಅವಿಭಾಜ್ಯ ಅಪವರ್ತನೀಕರಣ ಮಾಡಕ್ಕೆ ಬರುತ್ತೆ. ಅವಿಭಾಜ್ಯ ಅಪವರ್ತನೀಕರಣ ಮಾಡಕ್ಕೆ ಬರುತ್ತೆ. ಮತ್ತು ಇಪ್ಪತ್ತರ ತನಕ ಘನ ಮೌಲ್ಯಗಳು ಬರ್ತವೆ, ಇಪ್ಪತ್ತರ ತನಕ ಘನ ಮೌಲ್ಯಗಳು ಬರ್ತವೆ. ಹಾಗಂದ್ಮೇಲೆ ಮಾಡೋಣ ಬರ್ರಿ. ಹಾಂ ನಿಸಾರ್ ಸರಿಯಾಗಿ ಕೂರಿ, ನಿಸಾರ್ ಸರಿಯಾಗಿ ಕೂತ್ಕೊಳ್ಳಿ. ಇದನ್ನು ಎರಡರಿಂದ ಶುರು ಮಾಡ್ತೀನಿ ರೀ, ಅವಿಭಾಜ್ಯ ಅಪವರ್ತನೀಕರಣ, ಸರಿನಾ? ಎರಡು ಐದಲೆ ಹತ್ತು, ಎರಡು ಮೂರಲೆ ಆರು, ಎರಡು ಎರಡಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು. ಮತ್ತೆ ಅವಿಭಾಜ್ಯ ಅಪವರ್ತನೀಕರಣ ಸರಿ ಸಂಖ್ಯೆ ಇದೆ. ಎರಡು ಎರಡಲೆ ನಾಲ್ಕು ಶೇಷ ಒಂದು, ಎರಡು ಆರಲೆ ಹನ್ನೆರಡು ಶೇಷ ಒಂದು, ಎರಡು ಆರಲೆ ಹನ್ನೆರಡು, ಎರಡು ಎರಡಲೆ ನಾಲ್ಕು. ಮತ್ತೆ ಅವಿಭಾಜ್ಯ ಅಪವರ್ತನೀಕರಣ ಎರಡೊಂದಲೇ ಎರಡು, ಎರಡು ಮೂರಲೆ ಆರು, ಎರಡು ಮೂರಲೆ ಆರು, ಎರಡೊಂದಲೇ ಎರಡು. ಇದೇನಿದು?
ಹನ್ನೊಂದರ.
ಇಪ್ಪತ್ತರ ತನಕ ಘನಗಳನ್ನು ಕಲ್ತದ್ದವರಿಗೆ ತಕ್ಷಣ ಗೊತ್ತಾಗುತ್ತೆ ಅದು ಹನ್ನೊಂದರ ಘನ ಅಂತ. ಅಂದರೆ ಹನ್ನೊಂದರ ಬಾಧ್ಯತೆಯನ್ನು ಹೊಂದಿದೆ ಅದು. ನಾನು ಹೇಳ್ಬೋದಾ ಹನ್ನೊಂದು ನೂರಿಪ್ಪತ್ತೊಂದಲೇ? ಗೊತ್ತಾಗಲಿಲ್ಲ.
ಇನ್ನೊಂದು ಹನ್ನೊಂದು.
ಹನ್ನೊಂದೊಂದಲೇ ಹನ್ನೊಂದು ಶೇಷ ಎರಡು, ಹನ್ನೊಂದು ಎರಡಲೆ ಇಪ್ಪತ್ತೆರಡು ಶೇಷ ಒಂದು, ಹನ್ನೊಂದು ಒಂದಲೇ ಹನ್ನೊಂದು, ಹನ್ನೊಂದು ನೂರಿಪ್ಪತ್ತೊಂದಲೇ. ಕರೆಕ್ಟ್? ಇದನ್ನು ಹನ್ನೊಂದು ಹನ್ನೊಂದಲೇ ಗೊತ್ತಾಯ್ತಿಲ್ಲ? ಇಲ್ಲ, ಅದನ್ನು ಹೊಡಿಬೇಕಾ? ಹನ್ನೊಂದೊಂದಲೇ ಹನ್ನೊಂದು ಶೇಷ ಒಂದು, ಹನ್ನೊಂದೊಂದಲೇ ಹನ್ನೊಂದು, ಮತ್ತಿದು ಹನ್ನೊಂದು ಒಂದಲೇ. ಸೊ ಇದನ್ನು ವರ್ಗಮೂಲದಲ್ಲಿ ಬರೆಯೋದಾದ್ರೆ ಇದರ ವರ್ಗಮೂಲ, ಇದು ಸಾರಿ ವರ್ಗಮೂಲ ಅಲ್ಲ, ಘನಮೂಲ ಅಲ್ವಾ? ಸೊ ಅದರ ಘನಮೂಲ ಏನು ಬರುತ್ತೆ ಮಕ್ಕಳೇ? ಘನಮೂಲ ಏನು ಬರುತ್ತೆ? ಎರಡು ಇಂಟು ಎರಡು ಇಂಟು ಎರಡು ಇಂಟು ಹನ್ನೊಂದು ಇಂಟು ಹನ್ನೊಂದು ಇಂಟು ಹನ್ನೊಂದು, ಸರಿನಾ ಮಕ್ಕಳೇ? ಸೊ ಇದೇನಾಗ್ತದೆ ಮುಂದೆ? ಇದು ಎರಡು ಮೂರು ಜೋಡಿ ಬರುತ್ತೆ. ಘನಮೂಲ ಆಗಿರೋದಕ್ಕೆ ಮೂರರ ಒಂದು ಜೋಡಿ ಬರುತ್ತೆ ಹೊರಗೆ, ಎರಡು ಇಂಟು ಮೂರು ಜೋಡಿ ಒಂದು ಹೊರಗೆ ಬರುತ್ತೆ. ಹನ್ನೊಂದು, ಎರಡು ಇಂಟು ಹನ್ನೊಂದು ಇಪ್ಪತ್ತೆರಡು, ಇಪ್ಪತ್ತೆರಡು. ಈ ಥರನೂ ಮಾಡ್ಬೋದಿತ್ತು ನೀವು. ಶಾರ್ಟ್ಕಟ್ ಬರಲಿಲ್ಲ ಅಂದರೆ ಈ ರೀತಿಯೂ ಮಾಡ್ಬೋದಿತ್ತು. ಬಹುತೇಕ ಇದುವರೆಗೂ ಬಂದಿಲ್ಲ Navodaya ದಲ್ಲಿ ಈ ಥರ ಪ್ರಶ್ನೆ. ಒಂದು ವೇಳೆ ಬಂದು ಬಿಟ್ಟರೆ ರೆಡಿ ಇರ್ಬೇಕಾ? ಹಾಗಾಗಿ ಅಷ್ಟೇ. ನೂರ ಅರವತ್ತೊಂದರಿಂದ ನೂರ ಎಪ್ಪತ್ತರವರೆಗೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳಿದಾವೆ? ಕಂಠಪಾಠ ಮಾಡಿಲ್ಲ, ಪರವಾಗಿಲ್ಲ, ಚೆಕ್ ಮಾಡೋಣ. ನೂರ ಅರವತ್ತೊಂದು ಆದ್ಮೇಲೆ ಯಾರು ಬರ್ತಾರಪ್ಪ? ನೂರ ಅರವತ್ತೆರಡು ಭಾಜ್ಯ ಸಂಖ್ಯೆ ಬರಲ್ಲ. ನೂರ ಅರವತ್ತ್ಮೂರು ಬರುತ್ತಾ? ಬರ್ತತೆ, ಬರ್ತತೆ. ಭಾಜ್ಯ ಸಂಖ್ಯೆ ಅವಿಭಾಜ್ಯ ಸಂಖ್ಯೆಗಳು ಬರುತ್ತಲ್ವಾ? ಬರುತ್ತಲ್ವಾ? ನೂರ ಅರವತ್ತ್ಮೂರು ಆದಮೇಲೆ ನೂರ ಅರವತ್ತ್ನಾಲ್ಕು ಬರಲ್ಲ, ಸರಿ ಸಂಖ್ಯೆ. ನೂರ ಅರವತ್ತೈದು ಯಾಕೆ? ಐದರ ಬಾಧ್ಯತೆಯನ್ನು ಹೊಂದಿದೆ. ನೂರ ಅರವತ್ತಾರು ಸರಿ ಸಂಖ್ಯೆ. ನೂರ ಅರವತ್ತೇಳು ಬರ್ಬೋದಾ? ಬರ್ಬೋದ್ರಾ? ಹಲೋ. ನೂರ ಅರವತ್ತೆಂಟು ಬರುತ್ತಾ? ಬರಲ್ಲ. ನೂರ ಅರವತ್ತೊಂಬತ್ತು.
ಬರಲ್ಲ ಸರ್.
ಹ್ಞೂ ಹ್ಞೂ ನೂರ ಅರವತ್ತೊಂಬತ್ತು
ಬರಲ್ಲ ಸರ್.
ಹದಿಮೂರರ ವರ್ಗ ಮರ್ತು ಬಿಟ್ರಿ. ಹದಿಮೂರರ ಬಾಧ್ಯತೆ ಹೊಂದಿದೆ ತಾನೇ ಅದು. ಇದು ಬರೋದಿಲ್ಲ. ಕೊನೆಗೆ ಉಳಿದದ್ದು ನೂರ ಎಪ್ಪತ್ತು. ನೂರ ಎಪ್ಪತ್ತೊಂದು ತಾಣಂಗಿಲ್ಲ, ಅದ್ರ ನಡುವೆ ಇರೋದಂತ ಕೇಳಿದ್ದಾರೆ, ಹೌದಾ? ಸೊ ಎಷ್ಟು ಬಂದವು ನಮಗೆ? ಆಪ್ಷನ್ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ನೂರ ಅರವತ್ತೊಂಬತ್ತು ಹದಿಮೂರರ ವರ್ಗ ಮರಿಬೇಡಿ.
ಸರ್, ನಾನು ಇದ್ದೆ ತರ
ಎರಡು ಮದ್ದ ಆನ್ಸರು.
ಕರೆಕ್ಟಾಗಿ.
Very good. ಏಳರಿಂದ ಭಾಗವಾಗುವ ಅತಿ ದೊಡ್ಡ ನಾಲ್ಕಂಕಿಯ ಸಂಖ್ಯೆ ಯಾವುದು? ಸಿಂಚನ, ಏಳರಿಂದ ಭಾಗವಾಗುವ ಅತಿ ದೊಡ್ಡ ನಾಲ್ಕಂಕಿಯ ಸಂಖ್ಯೆ. ಬಾಲಾಜಿ, ಅತಿ ದೊಡ್ಡ ನಾಲ್ಕಂಕಿಯ ಸಂಖ್ಯೆ ಯಾವುದು?
ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದು.
ಫ್ಯಾಂಟಾಸ್ಟಿಕ್, ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಕರೆಕ್ಟ್ ಹೇಳಿದ್ರು ಬಾಲಾಜಿ ಅವರು. ಅದು ಯಾವುದರಿಂದ ಭಾಗ ಆಗ್ಬೇಕಂತೆ?
ನಾಲ್ಕು.
ನಾಲ್ಕರಿಂದ. ಚೆಕ್ ಮಾಡೋಣ, ಭಾಗ ಆಗುತ್ತಾ?
ಸರ್,
ಏಳರಿಂದ. ಓಕೆ ಓಕೆ, ಏಳರಿಂದ. ನಾನು ನಂಬಿಟ್ಟೆ, ಈಸಿಯಾಗಿ ನಂಬಿಟ್ಟೆ, ತಪ್ಪಾಯಿತು. ಇನ್ಮೇಲೆ ನಂಬೋದು ಬೇಡ, ಬಾಯ್ಸ್ನ ನಂಬ್ತೀನಿ ನಾನು. Okay, I love my boys. So ಏಳು ಏಳರಿಂದ ಭಾಗಾಕಾರ ಆಗಬೇಕು. ಏಳೊಂದಲೇ ಏಳು, ಶೇಷ ಎರಡು, ಒಂಬತ್ತು ಕೆಳಗೆ ಬರುತ್ತೆ. ಏಳು ನಾಲ್ಕಲೇ ಇಪ್ಪತ್ತೆಂಟು, ಶೇಷ ಒಂದು, ಒಂಬತ್ತು ಕೆಳಗೆ ಬರುತ್ತೆ ಮಕ್ಕಳೇ. ಏಳು ಎರಡಲೇ ಹದಿನಾಲ್ಕು, ಶೇಷ
ಐದು.
ಐದು, ಮತ್ತೇನು ಬರುತ್ತೆ? ಒಂಬತ್ತು ಕೆಳಗೆ ಬರುತ್ತೆ, ಕರೆಕ್ಟಾ ಮಕ್ಕಳೇ?
ಎಂಟ್ಲ ಐವತ್ತು.
ಏಳು ಎಂಟ್ಲೆ ಆಹಾ ಐವತ್ತಾರು, ಶೇಷ ಮೂರು.
ಅಂದ್ರೆ ಮೂರು ಮೈನಸ್
ಮೂರು ಜಾಸ್ತಿ ಆಯ್ತಲ್ವ ಸ್ವಲ್ಪ. ಏಳರಿಂದ ಭಾಗಾಕಾರ ಆಗ್ತಿತ್ತು, ಅದು ಸೊನ್ನೆ ಆಗ್ಬಿಟ್ಟಿದ್ದಿದ್ರೆ ನಿಶೇಷ ಭಾಗಾಕಾರ ಆಗ್ತಿತ್ತು ಅಂತ ಹೇಳ್ತಿದ್ವಿ. ಮೂರು ಜಾಸ್ತಿ ಆಯ್ತಲ್ವಾ, ಈ ಮೂರು ಉಳಿದು ಬಿಡ್ತಲ್ವ ಶೇಷದಲ್ಲಿ, ಜಾಸ್ತಿ ಆಗ್ಬಿಡುತ್ತೆ ಸ್ವಲ್ಪ, ಅದನ್ನು ಕಡಿಮೆ ಮಾಡಿಬಿಟ್ರೆ ಕರೆಕ್ಟ್ ಆಗುತ್ತಾ? ಸೊ ನಮಗೆ
ಮೂರ್ ಮೈನಸ್ ಮಾಡಿದ್ರೆ
ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಓ ಎಸ್, ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮೂರನ್ನು ಮೈನಸ್ ಮಾಡೋಣ. ಟಟ ಟಡ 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 ಟಡ. Option A, you are right. Option A is the right answer. ಮುಂದಿನ ಪ್ರಶ್ನೆಗೆ ಹೋಗೋಣ ಮಕ್ಕಳೇ. ಚಲೋ, ಹೂ ನಾವು ಇದನ್ನು ಕರೆಕ್ಟ್ ಮಾಡಿದ್ದೀವಲ್ವ ಮಕ್ಕಳೇ? ಎರಡು ಒಂಬತ್ತು ಇಪ್ಪತ್ತೆಂಟು ಒಂದು ಹತ್ತೊಂಬತ್ತು ಹದಿನಾಲ್ಕು ಐದು ಐವತ್ತಾರು ಮೂರು ಕರೆಕ್ಟ್ ಇದೆ. ಚಲೋ, ಕೆಳಗಿನವುಗಳಲ್ಲಿ ಆಹಾ ಗಳಲ್ಲಿ ಯಾವ ಸಂಖ್ಯೆ ಎರಡು ನಾಲ್ಕು ಮತ್ತು ಎಂಟರ ಬಾಧ್ಯತೆ ಹೊಂದಿಲ್ಲ?
ಒಂದು. Option C sir.
ಇದು ನಾಲ್ಕು ಎರಡು ನಾಲ್ಕು ಎಂಟರ ಬಾಧ್ಯತೆ ಹೊಂದಿದೆ, ಇದು ಹೊಂದಿದೆ, ಇದು ನಾಲ್ಕರ ಬಾಧ್ಯತೆಯೇ ಹೊಂದಿಲ್ಲ, ನಾಲ್ಕರ ಮಗ್ಗಿಲೇ ಬರೋದಿಲ್ಲ. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ, ಆಪ್ಷನ್ ಸಿ ಸರಿಯಾದ ಉತ್ತರ ಮಕ್ಕಳೇ. ನೂರ ಐವತ್ನಾಲ್ಕು. ಸಂಪೂರ್ಣ ಸ್ವಾಭಾವಿಕ ಸಂಖ್ಯೆಗಳಿಗೆ ಒಂದು ಸಂಖ್ಯೆಯನ್ನು ಸೇರಿಸಿದರೆ ಅದು ಪೂರ್ಣ ಸಂಖ್ಯೆಗಳಾಗುವು. ಯಾವುದು? ಸ್ವಾಭಾವಿಕ ಸಂಖ್ಯೆಗಳ ಗುಂಪಿಗೆ ಏನು ಏನನ್ನ ಸೇರಿಸಿದರೆ ಅದು ಪೂರ್ಣ ಸಂಖ್ಯೆ ಆಗುತ್ತೆ? ಒಂದು ಸೊನ್ನೆಯನ್ನು ಸೇರಿಸಬೇಕು, ಆಪ್ಷನ್ ಸಿ. ಆ ಸೊನ್ನೆನ ಯಾರು ಸೇರಿಸಿರಲ್ಲ ಅವರಿಗೆ ಈ ಕ್ವಶನಿಗೆ ಬರುವುದು ಅಂಕ ಸೊನ್ನೆ. <laughs> ಆ ವೆರಿ ನೈಸ್, ವೆರಿ ನೈಸ್. ಐನೂರ ಎಪ್ಪತ್ತಾರರ ಅವಿಭಾಜ್ಯ ಅಪವರ್ತನೀಕರಣ ಮಾಡಿದಾಗ ಏನು ಬರ್ತದೆ? ಐದು ನೂರ ಎಪ್ಪತ್ತಾರು ಮಾಡಿದ್ರ ಅವಿಭಾಜ್ಯ ಅಪವರ್ತನೀಕರಣ ರಿಷಿತಾ? ರಿಷಿತಾ ಮಾಡಿದ್ರಾ? ಎರಡು ಎರಡಲೇ ನಾಲ್ಕು ಶೇಷ ಒಂದು, ಎರಡು ಎಂಟ್ಲೆ ಹದಿನಾರು ಶೇಷ ಒಂದು, ಎರಡು ಎಂಟ್ಲೆ ಹದಿನಾರು. ಕರೆಕ್ಟ್ ರಿಷಿತಾ? ಮತ್ತೆ ಎರಡರಿಂದ ಮಾಡ್ಬೋದು ನಾವು, ಎರಡು ಒಂದ್ಲೆ ಎರಡು, ಎರಡು ನಾಲ್ಕಲೆ ಎಂಟು, ಎರಡು ನಾಲ್ಕಲೆ ಎಂಟು. ಕರೆಕ್ಟ್ ರಿಷಿತಾ? ಮತ್ತೇನು ಮಾಡ್ಬೋದು? ಸುಷ್ಮಿತಾ ಸುಷ್ಮಿತಾ ಎರಡು ಏಳಲೆ ಹದಿನಾಲ್ಕು, ಎರಡು ಎರಡು ಏಳು ಎರಡು ಎರಡಲೆ ನಾಲ್ಕು. ಸುಷ್ಮಿತಾ ಕರೆಕ್ಟ್ ಇದೆಯಾ? ಮತ್ತು ಸುಷ್ಮಿತಾ ಹೇಗೆ ಮುಂದುವರ್ಸ್ಬೋದು ಇದನ್ನು? ಎರಡು ಮೂವತ್ತಾರಲೆ ಅಂತ ಕರಿಬೋದಾ? ಕರೆಕ್ಟಾ? ಎರಡು ಮೂರಲೆ ಆರು ಶೇಷ ಒಂದು, ಎರಡು ಆರಲೆ ಹನ್ನೆರಡು. ಮತ್ತೆ ಎರಡರಿಂದ ಮತ್ತೆ ಮಾಡ್ಬೋದು, ಎರಡು ಒಂದಲೇ ಎರಡು ಶೇಷ ಒಂದು, ಎರಡು ಎಂಟ್ಲೆ ಹದಿನಾರು. ಕರೆಕ್ಟಾ? ಮತ್ತು ಎರಡು ಒಂಬತ್ತಲೆ ಹದಿನೆಂಟು. ಒಂಬತ್ತನ್ನ ಯಾರಿಂದ ಮಾಡ್ಬೋದು? ಮೂರು ಮೂರಲೆ ಒಂಬತ್ತು, ಮೂರು ಒಂದಲೇ ಮೂರು. ಕರೆಕ್ಟಾ ಮಕ್ಕಳೇ? Am I right? Yes. ಬಾಯಲ್ಲಿ ಪೆನ್ ಇಡಬಾರ್ದು. ಸೊ ಎಷ್ಟಿದೆ? ಎರಡು ನಾಲ್ಕು ಆರು. ಎರಡು ಆರು ಸರಿ ಬರಬೇಕು. ಎರಡು ನಾಲ್ಕು
ಎಲ್ಲದ್ರಾಗ
ಇಲ್ಲಿಲ್ಲ.
ಎಲ್ಲದ್ರಾಗ ಮೂರು ಎರಡು ಸತಿ.
ಮೂರು ಎಷ್ಟು ಸರಿ ಇರಬೇಕು? ಮೂರು ಎರಡು ಸರಿ ಇದೆ, ಇಲ್ಲಿ ಮಾತ್ರ ಇಲ್ಲ.
ಆಪ್ಷನ್ ಡಿನೂ ಹೋಗ್ತೈತ್ರಿ.
ಆಪ್ಷನ್ ಡಿ ಅಲ್ಲಿ ಮೂರು ಮೂರು ಸರಿ ಬಂದ್ಬಿಟ್ಟೆ ನೋಡ್ರಿ.
ಸರ್ ಸೀನು ಹೋಗತಿ.
ಸಿನೂ
ಓ, ಆಪ್ಷನ್ ಸಿನಲ್ಲೂ ಮೂರು ಮೂರು ಸರಿ ಬಂದ್ಬಿಟ್ಟಿದೆ. ಆ ಆಪ್ಷನ್ ಬಿ ಸರಿ ಹಾಗಾದರೆ.
ಬಿ ಸರ್.
ಫ್ಯಾಂಟಾಸ್ಟಿಕ್. ಆಪ್ಷನ್ ಬಿ ಸರಿ ಆಗ್ತದೆ, ಆಪ್ಷನ್ ಬಿ ಸರಿ ಆಗ್ತದೆ. ಹಾಂ, ಒಂದು ಎರಡು ಮೂರು ನಾಲ್ಕು ಐದು ಆರು, ಮತ್ತೆ ಎರಡು ಸರಿ ಮೂರು. ಎರಡಂಕಿಯ ಅವಿಭಾಜ್ಯ ಸಂಖ್ಯೆಗಳೆಷ್ಟಿದಾವೆ?
ಇಪ್ಪತ್ತೈದು.
ಇಪ್ಪತ್ತೈದು.
ಇಪ್ಪತ್ತೊಂದು ಸರ್.
ಇಪ್ಪತ್ತೊಂದು.
ಇಪ್ಪತ್ತೊಂದು.
ಇಪ್ಪತ್ತೊಂದು ಸರ್.
ನಾಲ್ಕು ಹೋಗ್ಯಾವ್ರಿ, ಒಂದ್
ಹ್ಮ್ ಇದ್ರ ಭಾಳ ಜನ ಇಪ್ಪತ್ತೈದು ನೋಡ್ರಿ ನೋಡ್ರಿ ನಾ ಹೇಳ್ತೀನಿ, ಭಾಳ ಜನ ಒಂದು ನೀವು ಇಪ್ಪತ್ತೈದು ಹಾಕಿರ್ತೀರಿ, ರಾಂಗ್. ಆಪ್ಷನ್ ಬಿ ಭಾಳ ಜನ ಹಾಕಿದ್ದಾರೆ ನೋಡ್ರಿ ಬೇಕಾದ್ರೆ. ನಾವು ಕೇಳಿರೋದು ಏನು ಮಕ್ಕಳೇ, ಎರಡು ಅಂಕಿ ಅವಿಭಾಜ್ಯ ಸಂಖ್ಯೆಗಳು. ನ ನಿಮಗೆ ಗೊತ್ತಿದೆ ನಿಮಗೆ ಗೊತ್ತಿದೆ ಎರಡು ಮೂರು ಐದು ಏಳು ಹನ್ನೊಂದು ಹದಿಮೂರು ಹದಿನೇಳು ಹತ್ತೊಂಬತ್ತು ಇಪ್ಪತ್ತ್ಮೂರು ಇಪ್ಪತ್ತೊಂಬತ್ತು, ಇದು ಎಲ್ಲಿವರೆಗೂ ಹೋಗುತ್ತೆ? ತೊಂಬತ್ತೇಳು ತನಕ ಹೋಗುತ್ತೆ. ಎರಡು ಅಂಕಿ ಅವಿಭಾಜ್ಯ ಸಂಖ್ಯೆಗಳು ತೊಂಬತ್ತೇಳು ತನಕ ಹೋಗ್ತವೆ. ತೊಂಬತ್ತೇಳರ ತನಕ ಹೋಗ್ ಅಲ್ಲ, ಎಲ್ಲ ನೂರರ ಒಳಗಿರುವ ಅವಿಭಾಜ್ಯ ಸಂಖ್ಯೆಗಳು ತೊಂಬತ್ತೇಳರ ತನಕ ಹೋಗ್ತವೆ. ನೂರರ ಒಳಗಿರುವ ಅವಿಭಾಜ್ಯ ಸಂಖ್ಯೆಗಳು, ಒಂದರಿಂದ ನೂರರವರೆಗಿರುವ ಅವಿಭಾಜ್ಯ ಸಂಖ್ಯೆಗಳು, ಒಂದರಿಂದ ನೂರರವರೆಗಿರುವ ಅವಿಭಾಜ್ಯ ಸಂಖ್ಯೆಗಳು ತೊಂಬತ್ತೇಳರ ತನಕ ಹೋಗ್ತವೆ. ಕರೆಕ್ಟ್?
ಇವೆಲ್ಲವೂ ಸೇರಿದ್ರೆ ಎಷ್ಟಾಗ್ತವೆ?
ಇಪ್ಪತ್ತೈದು.
ಇಪ್ಪತ್ತೈದು ಅವಿಭಾಜ್ಯ ಸಂಖ್ಯೆಗಳಿದಾವೆ. ಮತ್ತು ನೂರ ಒಂದರಿಂದ ನೂರ ಒಂದರಿಂದ ಇನ್ನೂರರವರೆಗೆ ಇಪ್ಪತ್ತೊಂದು ಅದಾವೆ, ಇಪ್ಪತ್ತೊಂದು ಅವಿಭಾಜ್ಯ ಸಂಖ್ಯೆ ಅದಾವೆ. ಸರಿ, ಆದರೆ ಸುಭಾಷ್, ಎರಡಂಕಿ ಅವಿಭಾಜ್ಯ ಸಂಖ್ಯೆಗಳು ಎಷ್ಟಿದಾವೆ ಅಂತ ಕೇಳ್ಯಾರ. ಎರಡಂಕಿ ಅವಿಭಾಜ್ಯ ಸಂಖ್ಯೆಗಳು ಶುರುವಾಗೋದೆಲ್ಲಿಂದ?
ಹನ್ನೊಂದು.
ಇಲ್ಲಿಂದ ಅಲ್ವಾ, ಹನ್ನೊಂದರಿಂದ. ಹಾಗಾದರೆ ನಾವು ಇನ್ನೂ ಎಷ್ಟು ಬಿಡ್ಬೇಕು ಇಲ್ಲಿ?
ನಾಲ್ಕು.
ನಾಲ್ಕು ಬಿಡ್ಬೇಕಲ್ವಾ? ಇಪ್ಪತ್ತೈದರ ನಾಲ್ಕು ಬಿಡ್ಬೇಕಲ್ವ ನಾವು? ಎಷ್ಟು ಬರ್ತಾವವು? ಇವೆಷ್ಟಿರ್ತವೆ? ಇವೆಷ್ಟಿದಾವಪ್ಪ? ಇವು ಇಪ್ಪತ್ತೊಂದು ಇದಾವಲ್ವಾ? Yes or no? ಮತ್ತು ಆಪ್ಷನ್ ಎ ಸರಿಯಾದ ಉತ್ತರ, ಆಪ್ಷನ್ ಬಿ ಅಲ್ಲ. ಭಾಳ ಜನ ಆಪ್ಷನ್ ಬಿ ಹಾಕಿರ್ತೀರ ನೋಡ್ರಿ. ಹಾಂ, ಯೋಚನೆ ಮಾಡಬೇಕಪ್ಪ. ಇರಲಿ ಇರಲಿ ಇರಲಿ. ಅವಿ ಅವಿಭಾಜ್ಯ ಸಂಖ್ಯೆಗಳು ಎಷ್ಟಿದಾವೆ? ಇಪ್ಪತ್ತೈದು. ಅವಿಭಾಜ್ಯ ಸಂಖ್ಯೆಗಳು ಎಷ್ಟಿದಾವೆ? ಇಪ್ಪತ್ತೈದು ಇಪ್ಪತ್ತೈದು. ಹೇಳಿ ಹೇಳಿ ರೂಢಿಯಾಗಿರ್ತದೆ ಅದು. ಅಲ್ಲಿ ಏನು ಕೇಳಿದ್ದಾರೆ ಅದು ಭಾಳ ಮುಖ್ಯ. ಸೂಕ್ಷ್ಮತೆಯಿಂದ ನೋಡಬೇಕು. ತಕ್ಷಣ ನಮ್ಮ ಹನುಮಂತ ಜಿಗದಂಗೆ ಜಿಗಿಬಾರ್ದು. ರೈಟ್. ಪ್ರತಿ ಸಂಖ್ಯೆಯ ಅಪವರ್ತನಗಳಲ್ಲಿರುವ ಅತಿ ದೊಡ್ಡ ಸಂಖ್ಯೆ ಯಾವುದು?
Yes sir.
Right, fantastic. ಭಾಳ ಜನ ಹೇಳಿದ್ರಿ, ಗುಡ್. ಹಾಂ, ಇಲ್ಲಿಗೆ ನಮ್ಮ ಕಿರುಪರೀಕ್ಷೆ ನಾಲ್ಕರ ವಿವರಣೆ ಮುಕ್ತಾಯವಾಗ್ತದೆ. ಕಿರುಪರೀಕ್ಷೆ ಐದರ ವಿವರಣೆಯೊಂದಿಗೆ ಮತ್ತೆ ನಿಮ್ಮನ್ನು ಕಾಣ್ತೇನೆ. ನೆನಪಿಡಿ, ಇದು Easy Peasy Classes, ನಿಮ್ಮ ತರಬೇತಿ ಕೇಂದ್ರ.